ಲೋಕಸಭೆಯಲ್ಲಿ ದುಷ್ಕರ್ಮಿಗಳಿಬ್ಬರು ಬಣ್ಣದ ಹೊಗೆ ಹಾರಿಸಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ರಾಜಕೀಯ ಬಿರುಗಾಳಿ ಎಬ್ಬಿಸಿದೆ. ಸಂಸತ್ ಅಧಿವೇಶನ ಅಕ್ಷರಶಃ ರಣರಂಗಕ್ಕೆ ಸಾಕ್ಷಿಯಾಗಿದೆ. ಅಲ್ಲಿ ಇನ್ನು ಪ್ರಜಾಪ್ರಭುತ್ವದ ಇತಿಹಾಸದಲ್ಲೇ ಕಂಡು ಕೇಳರಿಯದ ವಿದ್ಯಮಾನಗಳಿಗೆ ಇದು ಸಾಕ್ಷಿಯಾಗ್ತಾ ಇದೆ. ಪ್ರತಿಪಕ್ಷಗಳ ಪ್ರತಿಭಟನೆ, ಗದ್ದಲ, ಸಂಸದರ ಅಮಾನತು ಪರ್ವಕ್ಕೆ ನಾಂದಿ ಹಾಡಿದೆ.
सभा की कार्यवाही दो बजे तक के लिए स्थगित की।
ಸಂಸತ್ನಲ್ಲಿ ಹೊಗೆ ದಾಳಿ ವಾಗ್ಯುದ್ಧ, ಮತ್ತೆ ನಲವತ್ತೊಂಬತ್ತು ಸಂಸದರು ಸಸ್ಪೆಂಡ್. ಲೋಕಸಭೆ ರಾಜ್ಯಸಭೆಯಲ್ಲಿ ಒಟ್ಟು ನೂರ ನಲವತ್ತೊಂದು ಸಂಸದರ ಅಮಾನತು. ಸದನದ ಕಲಾಪಕ್ಕೆ ಅಡ್ಡಿಪಡಿಸಿದ ಕಾರಣಕ್ಕಾಗಿ ಸಂಸದರಿಗೆ ಪ್ರಸಕ್ತ ಅಧಿವೇಶನದಿಂದ ಅಮಾನತು ಶಿಕ್ಷೆ ವಿಧಿಸಲಾಗಿದೆ. ಮೊದಲಿಗೆ ಡಿಸೆಂಬರ್ ಹದಿನಾಲ್ಕರಂದು ಲೋಕಸಭೆಯಲ್ಲಿ ಹದಿಮೂರು ಮತ್ತು ರಾಜ್ಯಸಭೆಯಲ್ಲಿ ಓರ್ವ ಸಂಸದರನ್ನ ಅಮಾನತು ಮಾಡಲಾಗಿತ್ತು. ಮೊನ್ನೆ ಸೋಮವಾರ ಗದ್ದಲ ಎಬ್ಬಿಸಿದ ಕಾರಣಕ್ಕೆ ಲೋಕಸಭೆಯಲ್ಲಿ ಪ್ರತಿಪಕ್ಷಗಳ ಮೂವತ್ಮೂರು ಸಂಸದರು, ರಾಜ್ಯಸಭೆಯ ನಲವತ್ತೈದು ಸಂಸದರು ಸೇರಿದಂತೆ ಒಟ್ಟು ಎಪ್ಪತ್ತೆಂಟು ಸಂಸದರನ್ನ ಸಸ್ಪೆಂಡ್ ಮಾಡಲಾಗಿತ್ತು.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ನಿನ್ನೆಯೂ ಅಮಾನತು ಪರ್ವ ಮುಂದುವರೆದಿದ್ದ ಪ್ರತಿಪಕ್ಷಗಳ ನಲವತ್ತೊಂಬತ್ತು Lok Sabha ಸಂಸದರನ್ನ ಸಸ್ಪೆಂಡ್ ಮಾಡಲಾಗಿದೆ. ಇದರೊಂದಿಗೆ ಕಳೆದೊಂದು ವಾರದಲ್ಲಿ ಪ್ರತಿಪಕ್ಷಗಳ ಒಟ್ಟು ನೂರ ನಲವತ್ತೊಂದು ಸಂಸದರನ್ನ ಲೋಕಸಭೆ ಮತ್ತು ರಾಜ್ಯಸಭೆಯಿಂದ ಅಮಾನತು ಮಾಡಿದಂತಾಗಿದೆ. ಬಿಜೆಪಿ ಸಂಸದೀಯ ಮಂಡಳಿ ಸಭೆಯಲ್ಲಿ ವಿಪಕ್ಷಗಳ ವಿರುದ್ಧ ಪ್ರಧಾನಿ ಮೋದಿ ಗುಡುಗಿದ್ದಾರೆ. ಪ್ರತಿಪಕ್ಷಗಳು ಭದ್ರತೆ ನಿಯಮ ಉಲ್ಲಂಘಿಸಿರುವ ಆರೋಪಿಗಳ ಪರವಿದೆ. ವಿಪಕ್ಷಗಳು ಸರ್ಕಾರವನ್ನ ಉರುಳಿಸುವ ಪ್ರಯತ್ನ ಮಾಡ್ತಿದೆ ಅಂತ ಬಿಜೆಪಿ ಸಂಸದೀಯ ಮಂಡಳಿ ಸಭೆಯಲ್ಲಿ ಪ್ರಧಾನಿ ಹೇಳಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸಹ ಇದೇ ಆರೋಪ ಮಾಡಿದ್ದಾರೆ.
जो आज कुछ लोग मिल रहे हैं दिल्ली में अलायंस के नाम पे, उनके बारे में भी, तो उनका मकसद ये है कि इस सरकार को उखाड़ के फेंक देना। हमारे जो हम सब जो बैठे हैं, तो हम लोगों को कहा, हमारा विचार है मेक भारत, भारत का भविष्य उज्जवल बनाना।
ಸಂಸದರ ಅಮಾನತು ಖಂಡಿಸಿ ಡಿಸೆಂಬರ್ ಇಪ್ಪತ್ತೆರಡರಂದು ದೇಶಾದ್ಯಂತ ಪ್ರತಿಭಟನೆ. ಲೋಕಸಭೆ ಚುನಾವಣೆಗೂ ಇದನ್ನೇ ಅಸ್ತ್ರ ಮಾಡಿಕೊಳ್ಳಲು ನಿರ್ಧಾರ. ಸಂಸದರ ಅಮಾನತು ಖಂಡಿಸಿ ಸಂಸತ್ ಭವನದ ಮೆಟ್ಟಿಲು ಮೇಲೆ ವಿಪಕ್ಷಗಳ ಸದಸ್ಯರು ಪ್ರತಿಭಟನೆ ನಡೆಸಿ ಘೋಷಣೆ ಕೂಗಿದ್ರು. ಇಂಡಿಯಾ ಮೈತ್ರಿಕೂಟದ ಸಭೆಯಲ್ಲಿ ಈ ವಿಚಾರ ಪ್ರಸ್ತಾಪವಾಗಿದೆ. ಇದೇ ಡಿಸೆಂಬರ್ ಇಪ್ಪತ್ತೆರಡರಂದು ದೇಶಾದ್ಯಂತ ಪ್ರತಿಭಟನೆ ನಡೆಸುವುದಕ್ಕೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕರೆ ನೀಡಿದ್ದಾರೆ.
एक तो एक सौ इक्यावन लोगों के बारे में और दूसरा जो है सब मिलके करना और ऑल इंडिया प्रोटेस्ट बाईस तारीख को, बाईस नवंबर को ये जितने भी सस्पेंशन हो गए उनके बारे में ये चलेगा।
ಇದೆಲ್ಲದರ ನಡುವೆ ಲೋಕಸಭೆಯಲ್ಲಿ ಕಲರ್ ಸ್ಮೋಕ್ ಹಾಕಿದ್ದ ಪ್ರಕರಣದಲ್ಲಿ ಬಂಧನವಾಗಿರುವ ಮನೋರಂಜನ್ ಬಗ್ಗೆ ತನಿಖೆ ಚುರುಕುಗೊಂಡಿದೆ. Bureau report, T V nine.